ನನ್ನೆಲ್ಲ ನೆಚ್ಚಿನ ಶಿಕ್ಷಕ ಮಿತ್ರರೇ ಮತ್ತು ವಿದ್ಯಾರ್ಥಿಗಳೇ, ನಾನು Azad Mohammed, physical education teacher, government high school, Avarse. ಇವತ್ತು ನಾನು ನಮಗೆಲ್ರಿಗೂ ಬಹಳ ಮುಖ್ಯವಾಗಿರುವಂತಹ, ಮುಖ್ಯವಾಗಿ ಹತ್ತನೇ ತರಗತಿಯ ಏರೋಬಿಕ್ ಎಕ್ಸಸೈಸಸನ್ನು, ಆರು ವ್ಯಾಯಾಮಗಳನ್ನು ಸರಳವಾಗಿ ತಿಳಿಸುವಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಯಾರ್ಯಾರು ಇನ್ನುವರೆಗೆ ನನ್ನ Azad fitness club ಈ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇವತ್ತಿನ ಸೆಷನನ್ನು ಆರಂಭಿಸ್ತಾ ಇದ್ದೇನೆ. Aerobic exercise number one, low impact on the spot march. By continuously ನಾನೊಮ್ಮೆ ಮಾಡಿ ತೋರಿಸ್ತೇನೆ. Aerobic exercise number one, continuously begin. One two three four five six seven eight eight seven six five four three, myself halt. Count number ಒನ್ನಿಗೆ ನಿಮ್ಮ ಲೆಫ್ಟ್ ಲೆಗ್ಗನ್ನು ಲಿಫ್ಟ್ ಮಾಡಿ ಕೆಳಗಡೆ ಇಡ್ತೀರಿ. ಟೂಗೆ ರೈಟ್ ಲೆಗ್ಗನ್ನು ಮೇಲಕ್ಕೆತ್ತಿ ಕೆಳಗಡೆ ಇಡ್ತೀರಿ. Three four five six seven eight eight seven six five four three, myself halt. ಈ ರೀತಿ ನಿರಂತರವಾಗಿ ಹದಿನಾರು ಕೌಂಟನ್ನು ಮಾಡಬೇಕು. ಇದೀಗ ನಾವು ಏರೋಬಿಕ್ ಎಕ್ಸಸೈಸ್ ನಂಬರ್ ಟೂ ಅನ್ನು ನೋಡುವ. Step march forward and backward, ಮುಂದ್ಗಡೆ ಮತ್ತು ಹಿಂದ್ಗಡೆ ಮಾರ್ಚ್ ಮಾಡುವಂಥದ್ದು. ಒಮ್ಮೆ ನಿರಂತರವಾಗಿ ನಾನು ಮಾಡಿ ತೋರಿಸ್ತೇನೆ, ನೋಡ್ಕೊಳ್ಳಿ. Aerobic exercise number two, myself begin. One two three four five six seven eight eight seven six five four three, myself halt. Count number ಒನ್ನಿಗೆ ನೀವೇನು ಮಾಡಬೇಕು, ಲೆಫ್ಟ್ ಲೆಗ್ಗನ್ನು ಮುಂದ್ಗಡೆ ಇಡಬೇಕು. ಟೂಗೆ ರೈಟ್ ಲೆಗ್ಗನ್ನು ಲೆಫ್ಟ್ ಲೆಗ್ಗೆ ಜಾಯಿನ್ ಮಾಡಬೇಕು. ರೈಟ್ ಲೆಗ್ಗನ್ನು ಬ್ಯಾಕ್ ಇಡಬೇಕು, ಹಿಂದ್ಗಡೆ ಇಡಬೇಕು. ಫೋರಿಗೆ ತ್ರೀಗೆ ಬ್ಯಾಕ್ ಇಡ್ತೀರಾ, ಫೋರಿಗೆ ರೈಟ್ ಲೆಗ್ಗನ್ನು ಜಾಯಿನ್ ಮಾಡ್ತೀರಾ. ಕೌಂಟ್ ನಂಬರ್ ಫೈವ್ಗೆ ನೀವು ರೈಟ್ ಲೆಗ್ಗನ್ನು ಮುಂದಕ್ಕೆ ಇಡಬೇಕು. Six left leg forward, seven right leg backward, eight left leg backward, ಅಂದರೆ ಸ್ಟಾರ್ಟಿಂಗ್ ಪೊಸಿಷನಿಗೆ. ಇನ್ನೊಮ್ಮೆ ಏಯ್ಟಿಂದ ಲೆಫ್ಟ್ ಲೆಗ್ಗಿಂದ ಆರಂಭಿಸ್ತೀರಿ. Eight seven six five right leg, Four three myself halt. ಇದು ಎರಡನೇ ಮಾರ್ಚ್ ಫಾರ್ವರ್ಡ್ ಮತ್ತು ಬ್ಯಾಕ್ವರ್ಡ್. ಇದೀಗ ಏರೋಬಿಕ್ ಎಕ್ಸಸೈಸ್ ನಂಬರ್ ತ್ರೀಯನ್ನು ನೋಡುವ. ಸ್ಟೆಪ್ ಸೈಡ್ ವೇಸ್ ಭಾಳ ಸರಳವಾಗಿರುವಂಥದ್ದು ನೋಡ್ಕೊಳ್ಳಿ. Aerobic exercise number three, step sideways, continuously begin. One two three four five six seven eight eight seven six five four three myself halt. Count number ಒನ್ನಿಗೆ ನಿಮ್ಮ ಲೆಫ್ಟ್ ಲೆಗ್ಗನ್ನು ಲೆಫ್ಟ್ ಸೈಡ್ ಇಡ್ತೀರಿ, ಟೂಗೆ ರೈಟ್ ಟೋ ಅನ್ನು ಇಡ್ತೀರಿ, ತುದಿಗಾಲು. ಫೋರ್ ತ್ರೀಗೆ ಏನು ಮಾಡ್ತೀರಿ, ರೈಟ್ ಲೆಗ್ಗನ್ನು ರೈಟ್ ಸೈಡ್, ಫೋರಿಗೆ ಲೆಫ್ಟ್ ಲೆಗ್ ಜಾಯಿನ್. ಫೈವ್ಗೆ ಸೇಮ್ ಇದೆ, ರೈಟ್ ಸೈಡಿಗೆ ಹೋಗ್ತೀರಿ, ಸಿಕ್ಸಿಗೆ ಲೆಫ್ಟ್ ಲೆಗ್ ಜಾಯಿನ್, ಸೆವೆನಿಗೆ ಲೆಫ್ಟ್ ಸೈಡ್ ವರ್ಡ್, ಏಯ್ಟಿಗೆ ರೈಟ್ ಲೆಗ್ ಜಾಯಿನ್. ಇದೇ ಇನ್ನೊಮ್ಮೆ ಮಾಡ್ತೀರಿ ಲೆಫ್ಟ್ ಸೈಡಿಗೆ. Eight seven six five four three myself halt. ಭಾಳ ಸರಳವಾಗಿರುವಂಥ aerobic exercise number three, step sideways. Aerobic exercise number four ಅನ್ನು ನೋಡುವ ಇದೀಗ. Double step touch, double step touch ಒಮ್ಮೆ ನೋಡ್ಕೊಳ್ಳಿ. Aerobic exercise number four, continuously begin. One two three four five six seven eight eight seven six five four three myself halt. Count number ಒನ್ನಿಗೆ left ಲೆಗ್ಗನ್ನು left side ಇಡ್ತೀರಿ ಆವಾಗದ ಹಾಗೇನೆ. ಟೂಗೆ ಸೇಮ್ ಆವಾಗದ ಹಾಗೇನೆ ರೈಟ್ ಲೆಗ್ಗನ್ನು ಲೆಫ್ಟ್ ಲೆಗ್ಗಿಗೆ ಜಾಯಿನ್ ಮಾಡ್ತೀರಿ. ತ್ರೀಗೆ ಇನ್ನೊಂದು ಸ್ಟೆಪ್ಪು ಲೆಫ್ಟ್ ಸೈಡಿಗೆ ಹೋಗಬೇಕಾಗತ್ತೆ. ಫೋರಿಗೆ ರೈಟ್ ಟೋ ಲೆಫ್ಟು ಪಕ್ಕದಲ್ಲಿ ಇಡಬೇಕು. ನಾಲ್ಕು ಸ್ಟೆಪ್ ಬಂದ್ವಿ, ಆವಾಗ ಎರಡೇ ಸ್ಟೆಪ್ ಬಂದದೀಗ ಫೋರ್ ಸ್ಟೆಪ್ ಬರಬೇಕು ಲೆಫ್ಟ್ ಸೈಡಿಗೆ. ಫೈವ್ಗೆ ಏನು ಮಾಡ್ತೀರಾ, ರೈಟ್ ಲೆಗ್ಗನ್ನು ರೈಟ್ ಸೈಡ್ ಇಡ್ತೀರಿ. Six left leg join, seven right leg ಇನ್ನೊಮ್ಮೆ right side, eight left leg right join to the right leg. ಇದೀಗ ಪುನಃ ಏಯ್ಟ್ ಕೌಂಟ್ ಏನಿದೆ ರೈಟ್ ಸೈಡ್ ಹೋಗಬೇಕು, ನಾಲ್ಕು ಸ್ಟೆಪ್ ರೈಟ್ ಸೈಡ್ ಹೋಗಬೇಕು. Eight seven six five toes. Count number five ಆಯಿತು. ಫೋರಿಗೆ ಲೆಫ್ಟ್ ಲೆಗ್ಗನ್ನು left side, three right leg join, two left leg, one starting position. Okay, ಭಾಳ ಸರಳವಾಗಿರುವಂಥದ್ದು ಏರೋಬಿಕ್ ಎಕ್ಸಸೈಸ್ ನಂಬರ್ ಫೋರ್. ಇದೀಗ ಏರೋಬಿಕ್ ಎಕ್ಸಸೈಸ್ ನಂಬರ್ ಫೈವ್ ನೋಡೋಣ. ಎಲ್ ಶೇಪ್ ನೋಡ್ಕೊಳ್ಳಿ ಒಮ್ಮೆ. Aerobic exercise number five, myself begin. One two three four five six seven eight eight seven six five four three myself halt.
ಕೌಂಟ್ನ exercise number five L shape. Count number ಒನ್ನಿಗೆ ನೀವೇನು ಮಾಡ್ತೀರಿ, ನಿಮ್ಮ ಲೆಫ್ಟ್ ಲೆಗ್ಗನ್ನು ಲೆಫ್ಟ್ ಸೈಡ್ ಇಡ್ತೀರಿ, ರೈಟ್ ಟೋಸನ್ನು ಲೆಫ್ಟ್ ಲೆಗ್ ಪಕ್ಕದಲ್ಲಿ ಇಡ್ತೀರಿ. ಕೌಂಟ್ ನಂಬರ್ ತ್ರೀಗೆ ನೀವೇನು ಮಾಡಬೇಕು, ನೈಂಟಿ ಡಿಗ್ರಿ ಟರ್ನ್ ಆಗಬೇಕು ಲೆಫ್ಟ್ ಸೈಡಿಗೆ, ರೈಟ್ ಲೆಗ್ಗನ್ನು ಎತ್ತಿ ಮುಂದಕ್ಕೆ ಇಡಬೇಕು, ರೈಟ್ ಸೈಡಿಗೆ ಇಡಬೇಕು. Okay, count number three. Count number ಫೋರಿಗೆ left ಟೋವನ್ನು right ಟೋ ಪಕ್ಕದಲ್ಲಿ ಇಡ್ತೀರಿ. ಫೋರ್ ಸ್ಟೆಪ್ಸ್ ಆಯಿತು, ಫೋರ್ ಕೌಂಟ್ಸ್ ಆಯಿತು. ಕೌಂಟ್ ನಂಬರ್ ಫೈವ್ಗೆ ನೀವೇನು ಮಾಡಬೇಕು, ನಿಮ್ಮ ಲೆಫ್ಟ್ ಲೆಗ್ಗನ್ನು ಎತ್ತಿ ಲೆಫ್ಟ್ ಸೈಡಿಗೆ ಇಡಬೇಕು. ಸಿಕ್ಸಿಗೆ ರೈಟ್ ಟೋವನ್ನು ಲೆಫ್ಟ್ ಟೋ ಪಕ್ಕದಲ್ಲಿ ಇಡಬೇಕು. ಸೆವೆನಿಗೆ turn ninety degree, right toe ಬಲಗಡೆ ಇಡಬೇಕು. ಆ್ಯಂಡ್ ಏಯ್ಟಿಗೆ ನಿಮ್ಮ ಲೆಫ್ಟ್ ಲೆಗ್ಗನ್ನು ಜಾಯಿನ್ ಮಾಡಬೇಕು. ಏಯ್ಟ್ ಕೌಂಟ್ ಆಯಿತು. ಇನ್ನು ಏಯ್ಟ್ ಕೌಂಟ್ ಏನಿದೆ ನಿಮ್ಮ ರೈಟ್ ಸೈಡಿಗೆ ಹೋಗಬೇಕಾಗತ್ತೆ. ನೋಡ್ಕೊಳ್ಳಿ, eight seven, left toe right toe ಪಕ್ಕದಲ್ಲಿ, ಲೆಗ್ ಪಕ್ಕದಲ್ಲಿ. ಸಿಕ್ಸಿಗೆ ನಿಮ್ಮ ಲೆಫ್ಟ್ ಲೆಗ್ಗನ್ನು ಎತ್ತಿ ಲೆಫ್ಟ್ ಸೈಡ್ ಇಟ್ಟಿದ್ರಿ, ನೈಂಟಿ ಡಿಗ್ರಿ ಟರ್ನ್ ಆಗಿದ್ದೀರಿ ಲೆಫ್ಟ್ ಸೈಡಿಗೆ. ಓಕೆ, ಫೈವ್ಗೆ ನೀವೇನು ಮಾಡ್ತೀರಿ, ನಿಮ್ಮ ರೈಟ್ ಟೋವನ್ನು ಪಕ್ಕದಲ್ಲಿ ಇಡ್ತೀರಿ. ತ್ರೀಗೆ ಏನು ಮಾಡಬೇಕು, ನಿಮ್ಮ ಫೋರಿಗೆ ಏನು ಮಾಡಬೇಕು, ನಿಮ್ಮ ರೈಟ್ ಲೆಗ್ಗನ್ನು ರೈಟ್ ಸೈಡ್ ಇಡಬೇಕು. Three left toe, two ninety degree turn, starting position, one join to the left leg, right ಲೆಗ್ಗನ್ನು left ಲೆಗ್ಗಿಗೆ join ಮಾಡಬೇಕು. ಇದು L shape aerobic exercise number five. ಕೊನೆಯದಾಗಿ aerobic exercise number six, V shape, ಭಾಳ ಸರಳವಾಗಿರುವಂಥದ್ದು. Aerobic exercise number six, continuously begin. One two three four five six seven eight eight seven six five four three, myself halt. Aerobic exercise number six, V shape. Count number ಒನ್ನಿಗೆ left ಲೆಗನ್ನು ಮುಂದ್ಗಡೆ ಇಡ್ತೀರಿ ವಿ ಶೇಪಲ್ಲಿ. ಟೂಗೆ ರೈಟ್ ಲೆಗನ್ನು ಮುಂದ್ಗಡೆ ಇಡ್ತೀರಿ ವಿ ಶೇಪಲ್ಲಿ. ತ್ರೀಗೆ again left leg back to the starting position. ಫೋರಿಗೆ join left leg, left ಲೆಗ್ಗಿಗೆ ನಿಮ್ಮ ರೈಟ್ ಲೆಗನ್ನು ಜಾಯಿನ್ ಮಾಡಿ. ಫೈವ್ಗೆ ನೀವೇನು ಮಾಡಬೇಕು, ನಿಮ್ಮ ರೈಟ್ ಲೆಗನ್ನು ವಿ ಶೇಪಲ್ಲಿ ಮುಂದ್ಗಡೆ ಇಡಬೇಕು. ಸಿಕ್ಸಿಗೆ ಲೆಫ್ಟ್ ಲೆಗನ್ನು ಮುಂದಿಡ್ತೀರಿ. ಸೆವೆನಿಗೆ ಅಗೈನ್ ಲೆಫ್ಟ್ ರೈಟ್ ಲೆಗನ್ನು ಹಿಂದ್ಗಡೆ ಇಡಿ. ಏಯ್ಟಿಗೆ ರೈಟ್ ಲೆಗ್ ಲೆಫ್ಟ್ ಲೆಗನ್ನು ರೈಟ್ ಲೆಗ್ಗಿಗೆ ಜಾಯಿನ್ ಮಾಡಿ. ಇನ್ನೊಮ್ಮೆ ಸೇಮ್ ಲೆಫ್ಟ್ ಲೆಗ್ಗಿಂದ ಆರಂಭಿಸಿ ಮಾಡಬೇಕು. Eight seven six five four three, group halt, myself halt. ಇದಿಷ್ಟು ಏರೋಬಿಕ್ ಎಕ್ಸಸೈಸ್ ನಂಬರ್ ಒಂದರಿಂದ ಆರರವರೆಗೆ, ಒನ್ ಟು ಸಿಕ್ಸ್. ಯಾರ್ಯಾರು ಇನ್ನುವರೆಗೆ ನನ್ನ Azad fitness club ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸ್ತಾ ಇದ್ದೇನೆ. Thank you.